ಇನ್ಸಾಫ್ ಕಮಿಟಿ ರಾಮದುರ್ಗ ಮತ್ತು ವಿವಿಧ ಸಂಘಟನೆಗಳಿಂದ ಮನವಿ. ವೈದ್ಯಕೀಯ ಹಿಜಾಬ್ ಜಗ್ಗಿದ ಬಿಹಾರ ಮುಖ್ಯಮಂತ್ರಿ ವರ್ತನೆ ಖಂಡಿಸಿ ನೀಡುತ್ತಿರುವ ಮನವಿ. ಮಾನ್ಯ ತಹಶೀಲ್ದಾರರು ರಾಮದುರ್ಗ ಇವರ ಮುಖಾಂತರ ಶ್ರೀಮತಿ ದ್ರೌಪದಿ ಮುರ್ಮು, ಸನ್ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ಮನವಿ. ಹೌದು, ಇತ್ತೀಚೆಗೆ ಬಿಹಾರದ ರಾಜಧಾನಿ ಪಟ್ನಾದಲ್ಲಿ ನಡೆದ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ನೇಮಕಾತಿ ಪತ್ರ ಸ್ವೀಕರಿಸಲು ವೇದಿಕೆ ಮೇಲೆ ವೈದ್ಯ ನುಸ್ರತ್ ಪರ್ವೀನ್ ರವರ ಮುಖದ ಮೇಲಿರುವ ಹಿಜಾಬ್ವನ್ನು ಜಗ್ಗಿದ ಬಿಹಾರದ ಅವಿವೇಕಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಡವಳಿಕೆ ನಿಜವಾಗಿಯೂ ಅಮಾನವೀಯವಾಗಿತ್ತು. ಇದನ್ನು ಇನ್ಸಾಫ್ ಕಮಿಟಿ ರಾಮದುರ್ಗ ಮತ್ತು ವಿವಿಧ ಸಂಘಟನೆಗಳು ಖಂಡಿಸುತ್ತದೆ. ಹಿಜಾಬ್ ಇದು ಕೇವಲ ಬಟ್ಟೆಯ ತುಂಡು ಅಲ್ಲ, ಇದು ನಂಬಿಕೆ, ಗುರುತಿನ ಅಭಿವ್ಯಕ್ತಿ ಮತ್ತು ವೈಯಕ್ತಿಕ ಆಯ್ಕೆಯಾಗಿದೆ. ಮಹಿಳೆ ಏನು ಧರಿಸಬೇಕೆಂದು ನಿರ್ಧರಿಸುವ ಹಕ್ಕಿನಲ್ಲಿ ಹಸ್ತಕ್ಷೇಪ ಮಾಡಲು ರಾಜ್ಯ ಸರ್ಕಾರ ಮಾಡುವ ಯಾವುದೇ ಪ್ರಯತ್ನವೂ ಭಾರತೀಯ ಸಂವಿಧಾನ ಕಲಂ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೈದನೇ ವಿಧಿಯ ಸಂಪೂರ್ಣ ಉಲ್ಲಂಘನೆಯಾಗಿದೆ. ಇದೆಲ್ಲ ತಿಳಿದುಕೊಂಡಿರುವ ಉನ್ನತ ಮತ್ತು ಗೌರವ ಸ್ಥಾನದಲ್ಲಿರುವ ಮುಖ್ಯಮಂತ್ರಿಗಳೇ, ಅಸಭ್ಯ ವರ್ತನೆಯು ಗಂಭೀರ ಸ್ವರೂಪದ ಪ್ರಮಾದವಾಗಿದೆ. ಈ ಅವಮಾನಕರ ಮತ್ತು ನಾಚಿಕೆಗೇಡಿನ ಕೃತ್ಯಕ್ಕಾಗಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ತಕ್ಷಣ ಕ್ಷಮೆಯಾಚಿಸಬೇಕು, ಇಲ್ಲವಾದಲ್ಲಿ ರಾಜೀನಾಮೆ ನೀಡಬೇಕೆಂದು ರಾಮದುರ್ಗ ತಾಲೂಕಿನ ಇನ್ಸಾಫ್ ಕಮಿಟಿ ಮತ್ತು ವಿವಿಧ ಸಂಘಟನೆಗಳು ಒತ್ತಾಯಿಸುತ್ತದೆ. ಏಕರೂಪ ಅಥವಾ ಆಡಳಿತ ನೆಪದಲ್ಲಿ ಮುಸ್ಲಿಂ ಮಹಿಳೆಯರನ್ನು ಗುರಿಯಾಗಿಸಿಕೊಳ್ಳುವುದು ಸಂವಿಧಾನ ಬಾಹಿರವಾಗಿದೆ. ನಿತೀಶ್ ಕುಮಾರ್ ಮಾಡಿದ ಅಪರಾಧವನ್ನು ಬಿಹಾರ್ ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಸಚಿವ ಸಂಜಯ್ ನಿಷಾದ್ ಮತ್ತು ಬಿಜೆಪಿ ನಾಯಕರು ನೀಡಿದ ಹೇಳಿಕೆಗಳು ಅತ್ಯಂತ ಆಕ್ಷೇಪಾರ್ಹವಾಗಿದೆ. ನಿತೀಶ್ ಕುಮಾರ್ ಅವರು ಇಂತಹ ವರ್ತನೆ ಮಾಡಿದ್ದು ಮೊದಲನೆಯದಲ್ಲ. ಬಿಜೆಪಿ ಮುಖಂಡ ಕಾಲಿಗೆ ನಮಸ್ಕಾರ ಮಾಡಿದ್ದು, ಒಬ್ಬ ಅಧಿಕಾರಿಯ ತಲೆಯ ಮೇಲೆ ಗಿಡದ ಸಸಿ ಇಟ್ಟಿತ್ತು, ಇನ್ನು ಶ್ರದ್ಧಾಂಜಲಿ ನಡೆಯುವ ಸಭೆಯಲ್ಲಿ ಜೋರಾಗಿ ಚಪ್ಪಾಳೆ ತಟ್ಟಿದ್ದು, ಇನ್ನು ರಾಷ್ಟ್ರಗೀತೆ ನಡೆಯುವಾಗ ಅವರ ಆಪ್ತ ಕಾರ್ಯದರ್ಶಿ ಬೆನ್ನು ತಟ್ಟಿ ಮಾತನಾಡುತ್ತಿರುವುದು, ಹೀಗೆ ಅವರ ನಡವಳಿಕೆ ದಿನೇ ದಿನೇ ಹೆಚ್ಚಾಗುತ್ತಿರುವ ಅವರ ಮಾನಸಿಕ ಸಮತೋಲನವು ಸರಿಯಿಲ್ಲ ಅನಿಸುತ್ತದೆ. ಅದರಿಂದ ಕೂಡಲೇ ಅವರ ರಾಜೀನಾಮೆ ನೀಡಬೇಕು ಮತ್ತು ಬಿಹಾರದಲ್ಲಿ ಮಹಿಳೆಯರಿಗೆ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅಂಜುಮನ್ ಕಮಿಟಿ ಅಧ್ಯಕ್ಷರು ಶಬೀರ್ ಅಹ್ಮದ್ ಖಾಚಿ, ಬಶೀರ್ ಅಹ್ಮದ್ ರೋನ್, ರಾಜಶೇಖರ್ ಶಲ್ಲೋಡಿ, ಮೊಹಮ್ಮದ್ ಶಫಿ ಬೆನ್ನಿ, ಎಸ್ ಜೆ ಚಿಕ್ಕನರ್ಗುನ್, ಶಶಿಕಾಂತ್ ನೆಲ್ಲೂರು, ಶಬೀರ್ ಪಠಾಣ್, ಸುಲೇಮಾನ್ ಪೆಂಡಾರಿ ಹಾಗೂ ಇನ್ಸಾಫ್ ಕಮಿಟಿ ಮತ್ತು ವಿವಿಧ ಸಂಘಟನೆಗಳು ಸದಸ್ಯರು ಉಪಸ್ಥಿತರಿದ್ದರು. Bureau report, R news Kannada.
ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಡವಳಿಕೆ ನಿಜವಾಗಿಯೂ ಅಮಾನವೀಯವಾಗಿದ್ದು, ಇದನ್ನು ಇನ್ಸಾಫ್ ಕಮಿಟಿ ಮತ್ತು ರಾಮದುರ್ಗದ ವಿವಿಧ ಸಂಘಟನೆಗಳು ತೀವ್ರವಾಗಿ ಖಂಡಿಸುತ್ತವೆ. ಹಿಜಾಬ್ ಕೇವಲ ಬ ತುಂಡು ಬಟ್ಟೆ ಅಲ್ಲ, ಇದು ನಂಬಿಕೆ, ಗುರುತಿನ ಅಭಿವ್ಯಕ್ತಿ ಮತ್ತು ವೈಯಕ್ತಿಕ ಆಯ್ಕೆಯಾಗಿದೆ. ಮಹಿಳೆ ಏನು ಧರಿಸಬೇಕೆಂದು ನಿರ್ಧರಿಸುವ ನಿರ್ಧರಿಸಿರುವ ಹಕ್ಕಿನಲ್ಲಿ ಹಸ್ತಕ್ಷೇಪ ಮಾಡಲು ರಾಜ್ಯ ಸರ್ಕಾರ ಮಾಡುವ ಯಾವುದೇ ಪ್ರವ ಪ್ರಯತ್ನವು ಭಾರತೀಯ ಸಂವಿಧಾನದ ಕಲಂ ಹದಿನಾಲ್ಕು, ಹತ್ತೊಂಬತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತ ಐದನೇ ವಿಧಿಯ ಸಂಪೂರ್ಣ ಉಲ್ಲಂಘನೆಯಾಗಿದೆ. ಇದೆಲ್ಲ ತಿಳಿದುಕೊಂಡಿರುವ ಉನ್ನತ ಮತ್ತು ಗೌರವ ಸ್ಥಾನದಲ್ಲಿರುವ ಮುಖ್ಯಮಂತ್ರಿಗಳೇ ಅಸಭ್ಯ ವರ್ತನೆಯು ಗಂಭೀರ ಸ್ವರೂಪದ ಪ್ರಮಾದವಾಗಿದೆ. ಈ ಅವಮಾನಕರ ಮತ್ತು ನಾಚಿಕೆಗೇಡಿನ ಕೃತ್ಯಕ್ಕಾಗಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ತಕ್ಷಣ ಕ್ಷಮೆ ಯಾಚಿಸಬೇಕು, ಇಲ್ಲವಾದಲ್ಲಿ ರಾಜೀನಾಮೆ ನೀಡಬೇಕೆಂದು ರಾಮದುರ್ಗ ತಾಲೂಕಿನ ಇನ್ಸಾಫ್ ಕಮಿಟಿ ಮತ್ತು ವಿವಿಧ ಸಂಘಟನೆಗಳು ಒತ್ತಾಯಿಸುತ್ತವೆ. ಒಂದು ಕಾಲದಲ್ಲಿ ಸಾಮಾಜಿಕ ಮತ್ತು ಧರ್ಮ ನಿರಪೇಕ್ಷತೆ ಬಗ್ಗೆ ಮಾತನಾಡುವ ನಿತೀಶ್ ಕುಮಾರ್ ಈಗ ಬಹುಸಂಖ್ಯಾತವಾದ ಮತ್ತು ಹೊರಗಿಡುವ ಕಾರ್ಯಸೂಚಿಗಳಿಗೆ ಅನುಗುಣವಾದ ನೀತಿಗಳನ್ನು ಅನುಸರಿಸುತ್ತಿರುವುದು ತೀವ್ರ ದುರದೃಷ್ಟಕರ. ಏಕರೂಪ ಅಥವಾ ಆಡಳಿತ ನೆಪದಲ್ಲಿ ಮುಸ್ಲಿಂ ಮಹಿಳೆಯರನ್ನು ಗುರಿಯಾಗಿಸಿಕೊಳ್ಳುವುದು ಸಂವಿಧಾನ ಬಾಹಿರವಾಗಿದೆ. ನಿತೀಶ್ ಕುಮಾರ್ ಮಾಡಿದ ಅಪರಾಧವನ್ನು ಬಿಹಾರ ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಸಚಿವ ಸಂಜಯ್ ನಿಹಾರ್ ಮತ್ತು ಬಿಜೆಪಿಯ ನಾಯಕರು ನೀಡಿದ ಹೇಳಿಕೆಗಳು ಅತ್ಯಂತ ಆಕ್ಷೇಪಾರ್ಹವಾಗಿವೆ. ನಿತೀಶ್ ಕುಮಾರ್ ಅವರು ಇಂತಹ ವರ್ತನೆ ಮಾಡಿದ್ದು ಮೊದಲನೇದಲ್ಲ. ಬಿಜೆಪಿಯ ಮುಖಂಡರ ಕಾಲಿಗೆ ನಮಸ್ಕಾರ ಮಾಡಿದ್ದು, ಒಬ್ಬ ಅಧಿಕಾರಿಯ ತಲೆ ಮೇಲೆ ಗಿಡದ ಸಸ್ಯ ಇಟ್ಟಿದ್ದು, ಶ್ರದ್ಧಾಂಜಲಿ ನಡೆಯುವ ಸಭೆಯಲ್ಲಿ ಜೋರಾಗಿ ಚಪ್ಪಾಳೆ ತಟ್ಟಿದ್ದು, ರಾಷ್ಟ್ರಗೀತೆ ನಡೆಯುವಾಗ ಅವರ ಆಪ್ತ ಕಾರ್ಯದರ್ಶಿಯ ಬೆನ್ನು ತಟ್ಟಿ ಮಾತನಾಡುತ್ತಿರುವುದು, ಹೀಗೆ ಅವರ ನಡವಳಿಕೆ ದಿನೇ ದಿನೇ ಹೆಚ್ಚಾಗುತ್ತಿರುವ ಅವರ ಮಾನಸಿಕ ಸಮತೋಲನವು ಸರಿಯಿಲ್ಲ ಅನಿಸುತ್ತದೆ.
ಕಮಿಟಿ ರಾಮದುರ್ಗ ಹಾಗೂ ಎಲ್ಲ ವಿವಿಧ ಸಂಘಟನೆಗಳಿಂದ ಮೊನ್ನೆ ನಡೆದಂತ ಬಿಹಾರದಲ್ಲಿ ಮುಸ್ಲಿಂ ಯುವತಿಯ ನಕಾಬ್ ಎಳೆದಂತ ಲಜ್ಜಿಗೇಡಿ ಮೂರು ಬಿಟ್ಟು ನಿಂತಂತ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ವಿರುದ್ಧವಾಗಿ ಪ್ರತಿಭಟನೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿಗೆ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಹಾಗೂ ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿ ವತಿಯಿಂದ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳುತ್ತೇನೆ. ಇವತ್ತು ಈ ಪ್ರತಿಭಟನೆ ಯಾಕೆ ನಾವು ಮಾಡಬೇಕಾಗೈತಿ? ಯಾಕಂತಂದ್ರ ಮೊನ್ನೆ ಬಿಹಾರದಲ್ಲಿ ಗೆದ್ದು ಬೀಗಿದಂತ ಲಜ್ಜೆಗೇಡಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಅವರು ಯಾರ ಒಂದು ಬಲದ ಮೇಲೆ ಇವತ್ತು ಇಂಥ ಒಂದು ಕೃತ್ಯವನ್ನ ಎಸಗಿದಾರಂತಂದ್ರ ಅವ್ರಿಗೆ ಯಾವುದೇ ರೀತಿ ಅವ್ರ ಮುಖ್ಯಮಂತ್ರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ಯಾವುದೇ ದೇಶದ ನಮ್ಮ ದೇಶದ ಮಹಿಳೆಗೆ ಅಪಮಾನ ಮಾಡುವತಕ್ಕಂಥ ಕೆಲಸವನ್ನ ಮಾಡಕೂಡದು. ಇದು ಸಂವಿಧಾನದ ವಿರುದ್ಧವಾಗಿ ಇರೋದ್ರಿಂದ ಅವರು ಈ ಕೃತ್ಯವನ್ನ ಅಗದಿ ಬಿಂದಾಸಾಗಿ ಮಾಡಿದಾರ. ಬಹುತೇಕ ಅವರು ಈ ಜಗತ್ತಿನಲ್ಲಿ ಅತಿ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿಯ ಶಿಷ್ಯ ಆಗಿ ಕೆಲಸ ಮಾಡಕತ್ತಾರ.
ನಮ್ಮ ದೇಶದ ಪ್ರಧಾನಮಂತ್ರಿ ಮೂಗು ಕೆಳಗ ಇಂಥವೆಲ್ಲ ನಡೆಯಕತ್ರೂ ಕೂಡ ಅವ್ರಿಗೆ ಶಬಾಷ್ಗಿರಿ ಕೊಡ್ತಾರೆ ನಮ್ಮ ಪ್ರಧಾನಮಂತ್ರಿ ಅವರು. ಅವರು ಇಲ್ಲಿವರೆಗೂ ತಮ್ಮ ತುಟಿ ಬಿಚ್ಚಿಲ್ಲ ಈ ವಿಷಯವಾಗಿ. ನಾ ಹೇಳೋದು ಇಷ್ಟೇ, ಇದು ಬಹಳ ಅಧೋಗತಿಗೆ ಹೋಗಾಕತ್ತೈತಿ. ಎಂತೆಂಥ ದಿಗ್ಗಜರು ಸಂವಿಧಾನದ ಒಂದು ಪದವಿ ಮೇಲೆ ಕೂತಂತ ಮುಖ್ಯಮಂತ್ರಿ ಆಗಿರ್ಲಿ, ಇನ್ನ ಬಹಳಷ್ಟು ಜನ ಇಂಥ ಸಂವಿಧಾನ ವಿರೋಧಿ ಕೆಲಸಗಳನ್ನ ಮಾಡಕತ್ತಾರ. ನಮ್ಗೆ ಸಂವಿಧಾನದಲ್ಲಿ ಸಂಪೂರ್ಣ ಪ್ರತಿಯೊಂದು ಮಹಿಳೆಗೆ ಹಕ್ಕೈತಿ ತನ್ನದೇ ಆದಂತ ಉಡುಪನ್ನು ಧರಿಸ್ತಕ್ಕಂಥದ್ದು. ಅದು ಯಾರೂ ಕೂಡ ಎಳೆಯೋದಾಗ್ಲಿ ತೆಗಿ ಅಂತ ಹೇಳೋದಾಗ್ಲಿ ನಾವು ಹೇಳಕ್ ಆಗಂಗಿಲ್ಲ. ಇಷ್ಟು ಕೂಡ ಜ್ಞಾನ ಇಲ್ಲ ಈ ಲಜ್ಜೆಗೇಡಿ ಮುಖ್ಯಮಂತ್ರಿಗೆ. ಅದಕ್ಕೆ ಅವರು ಈ ಪ್ರತಿಭಟನೆ ಮುಖಾಂತರ ಅವ್ರಿಗೆ ಹೇಳೋದೇನಂತಂದ್ರೆ, ಅವರು ದೇಶಕ್ಕೆ ಕ್ಷಮೆ ಯಾಚನೆ ಮಾಡಬೇಕು. ಅದಾಗದಿದ್ದಲ್ಲಿ ಅವರು ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರ ಮೇಲೆ ಎಫ್ I R ಅನ್ನು ಮಾಡ್ಬೇಕಂತ ಹೇಳಿ ಇವತ್ತಿನ ಪ್ರತಿಭಟನೆ ಮುಖಾಂತರ ನಾನು ಒತ್ತಾಯನ್ನ ಮಾಡುತ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಅಂತ ನಾ ಇಲ್ಲಿ ಒಬ್ಬ ನಿವೃತ್ತ ಮಾಸ್ತರಾಗಿ ಮಾತು ಹೇಳ್ತೇನೆ. ಪರೀಕ್ಷೆಯಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಹಿಜಾಬ್ ಹಾಕೊಂಡು ಬಂದಂಥ ಮಹಿಳೆ ಇರುತ್ತೆ ಅಂದ್ರೆ ಅವ್ನ ಐಡೆಂಟಿ ಕಾರ್ಡ್ ಇರ್ತದೆ, ಅದರ ಫೋಟೋ ಇರುತ್ತೆ. ಅದೇ ಮಹಿಳೆ ಹೌದು ಅಲ್ಲ ಅನ್ನೋದಿದ್ರೆ, ಅಮ್ಮ ಸ್ವಲ್ಪ ಇದನ್ನು ನಿಮ್ಮದು ಹಿಜಾಬ್ ತೆಗೀರಿ, ಮುಖ ಇದು ಐಡೆಂಟಿಫಿಕೇಶನ್ ನೋಡ್ತೇವೆ ಅಂತ ಹೇಳ್ಬೇಕಾಗುತ್ತೆ. ಪರೀಕ್ಷೆ ಹೇಳ್ತಾರೆ. ಬ್ಯಾಂಕ್ನಾಗ ನೀವು ಹೋದಾಗ ಮುಖ ಮುಚ್ಕೊಂಡಿದ್ರಿ ಅಂತಂದ್ರೆ ಅಲ್ಲಿ ಲೋನ್ ಸ್ಯಾಂಕ್ಷನ್ ಆದಾಗ ತಗೊಳ್ಳುವ ಚೆಕ್ ತೆಗೆದುಕೊಳ್ಳುವಾಗ ಅದೇ ಮಹಿಳೆ ಆ ಫೋಟೋದಾಗಿದ್ದಂಥ ಹೌದು ಅಲ್ಲ ಅನ್ನೋದಕ್ಕೆ ವಿನಂತಿ ಮಾಡಬೇಕು. ಅವರು ಬ್ಯಾಂಕ್ನವ್ರು ಮಾಡ್ತಾರೆ, ವಿನಂತಿ ಮಾಡ್ತಾರೆ, ಮುಖ ಸ್ವಲ್ಪ ತೋರಿಸ್ರೆ ಮಾಡಿ ತೋರಿಸ್ತಾರೆ. ಪರೀಕ್ಷೆಯಲ್ಲಿ ಸಹಿತ ಅದೇ ರೀತಿ ವಿದ್ಯಾರ್ಥಿನಿಯಲ್ಲಿ ಕೇಳ್ತೇವೆ ನಾವು. ಹಾಗೆ ಒಂದು ವೇಳೆ ಆ ಪರ್ವೀನ್ ಅನ್ನೋ ಹೆಸರಿನವರು ಅವರೇ ಹೌದು ಅಲ್ಲೋ ಅನ್ನೋದನ್ನು ನೋಡ್ಬೇಕಾಗಿತ್ತು ಅಂದ್ರೆ, ಫೋಟೋ ನೋಡ್ಬೇಕಾಗಿದ್ರೆ ಮುಖ್ಯಮಂತ್ರಿಗಳು ಹೇಳ್ಬೇಕಿತ್ತು, ನಮ್ಮ ನಿಮ್ಮ ಹಿಜಾಬ್ ತೆಗೆದು ಮುಖ ನೋಡ್ಬೇಕಂತ, ನಾವು ಗುರುತಿಸ್ಬೇಕು ಹೌದು ಅಲ್ಲ ಅಂತೇಳಿ ಹೇಳಿದ್ರೆ ತೆಗಿತಾರೆ, ತೋರಿಸ್ತಾರೆ ಮುಖ. ಆ ವ್ಯಕ್ತಿ ಫೋಟೋದಾಗಿದ್ದದ್ದು ಹೌದು ಅಲ್ಲ ಅನ್ನೋದಕ್ಕೆ ಐಡೆಂಟಿಫೈ ತೋರಿಸ್ತಾರೆ. ಅದು ಅವರ ಒಂದು ಕರ್ತವ್ಯನಾಗಿರ್ತದೆ. ಅಕಸ್ಮಾತ್ ಆವಾಗಲೂ ಅವರು ಮುಖ ತೋರಿಸೋದಿಲ್ಲ ಅಂತ ಮುಚ್ಕೊಂಡ್ರೆ ಮುಖ್ಯಮಂತ್ರಿಗಳು, ಪೊಲೀಸ್ ಇಲಾಖೆ ಇದೆ, ಪೊಲೀಸರಿರ್ತಾರೆ, ಅಧಿಕಾರಿಗಳಿರ್ತಾರೆ, ಅವ್ರು ಹೇಳಿದ್ರೆ ಮಹಿಳಾ ಪೊಲೀಸ್ ಇಲಾಖೆ ಪೊಲೀಸರಿಂದ ಅವ್ರನ್ನ ಮುಖ ಹೌದು ಅಲ್ಲ ಐಡೆಂಟಿಫೈ ಮಾಡಕ್ಕೆ ಬರ್ತಿತ್ತು. ಇದನ್ನು ಮಾಡ್ಬೋದಿತ್ತಲ್ಲ, ಕಾನೂನಿನ ಪ್ರಕಾರ ಮಾಡ್ಬೋದಿತ್ತು, ನಡ್ಕೋಬೋದಿತ್ತು.
ಇದನ್ನು ಯಾಕೆ ಮಾಡಲಿಲ್ಲ ಮುಖ್ಯಮಂತ್ರಿಗಳು? ಇದು ಅವರ ಉದ್ದಟತನ ತೋರಿಸ್ತದೆ, ಮತ್ತೇನಲ್ಲ. ನಾನು ಮುಖ್ಯಮಂತ್ರಿ ಏನು ಮಾಡಿದ ತಕ್ಕಂತೆ ಫರಕ್ ಮಾಫ್ ಆಗುತ್ತಾ ಮಾಡಿದ್ರು ಅನ್ನುವಂಥ ರೀತಿಯೊಳಗೆ ನಡ್ಕೊಳ್ಳೋದನ್ನು ನಮಗೆ ನಮಗೆ ಕಂಡು ಬರ್ತದೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು. ಹೀಗಿದ್ರೆ ಹಾಗಾದರೆ ಮುಂದೆ ರಾಜ್ಯದ ಗತಿ ಏನು? ಸೀತೆಯನ್ನು ಆರಾಧಿಸುವಂಥ, ರಾಮನನ್ನು ಆರಾಧಿಸುವಂಥ ಪ್ರಧಾನಮಂತ್ರಿಗಳಿದ್ದಾರೆ. ಅವರ ಮೂರ್ತಿಯನ್ನು ಅನಾವರಣ ಮಾಡ್ತೇವೆ, ದೊಡ್ಡ ದೊಡ್ಡ ಪ್ರದೇಶದಲ್ಲಿ ಸಹಿತ ಪ್ರಚಾರ ಮಾಡ್ತೇವೆ ಅಂತ ಹೇಳ್ತಾರೆ. ಹಾಗಾದರೆ ಸೀತಾ ಮಾತೆಯನ್ನು ಹೀಗೆ ನಡೆಸ್ಕೊಂಡ್ರೇನು? ಏ ಹೀಗೆ ನಡೆಸ್ಕೊಂಡ್ರ? ಇಲ್ಲ, ಅದನ್ನು ನೆನೆಸ್ಕೊಂಡು ಆ ರೀತಿಯೊಳಗೆ ನಡೆಯೋದನ್ನು ಕಲಿಬೇಕಾಗಿತ್ತು. ಕಲಿತಿಲ್ಲ. ಕಲಿದೇ ಇದ್ದರೆ ದಂಡಂ ದಶಗುಣಂ ಪ್ರಾಪ್ತಂ, ದಂಡ ಎತ್ತಿದ್ರೆ ಹತ್ತು ಗುಣಗಳು ಒಳ್ಳೆಯ ಗುಣ ತಾನೇ ಹೊರಗೆ ಬರ್ತಾವೆ. ಅದಕ್ಕಾಗಿ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ಅವರಿಗೆ ರಾಜಧರ್ಮ ಪಾಲಿಸಿ ಕೇಳಬೇಕು. ಹಿಂದೆ ಗುಜರಾತ್ನಲ್ಲಿ ಸುಮಾರು ಆರು ಸಾವಿರ ಜನರ ಹತ್ಯಾಕಾಂಡ, ಗೋಧ್ರಾ ಹತ್ಯಾಕಾಂಡ ಆಯಿತು ಎರಡು ಸಾವಿರದ ಏಳರಲ್ಲಿ. ಆಗ ಅವಾಗ ಆಡಳಿತದಂಥ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ರಾಜಧರ್ಮ ಪಾಲಿಸಬೇಕು ಅಂತ, ರಾಜಧರ್ಮ ಪಾಲಿಸಬೇಕು ಅಂತ ಕಟ್ಟುನಿಟ್ಟಾಗಿ ಇದೇ ಮೋದಿ ಪ್ರಧಾನ ಮುಖ್ಯಮಂತ್ರಿಗಳಾಗಿದ್ದಾಗ ಅವರಿಗೆ ಆದೇಶವನ್ನು ಕೇಂದ್ರ ಸರ್ಕಾರ ಕೊಟ್ಟಿತ್ತು.